ಕುಲಭೂಷಣ್ ಜಾಧವ್ ಕಿಡ್ನ್ಯಾಪ್ ರೂವಾರಿಯ ಹತ್ಯೆ. ಬಲೂಚಿಸ್ತಾನದಲ್ಲಿ ಪಾಕ್ನ ಸ್ಕಾಲರ್ ಮಿರ್ನ ಕತೆ ಮುಕ್ತಾಯ. ಕುಲಭೂಷಣ್ ಜಾಧವ್ ಭಾರತದ ನೌಕಾಪಡೆಯ ಮಾಜಿ ಅಧಿಕಾರಿ. ಭಾರತದ ಗುಪ್ತಚರ ದಳ ರಾ ಪರವಾಗಿ ಗೂಢಚಾರಿಕೆ ಮಾಡ್ತಿದ್ದಾರೆ ಅನ್ನೋ ಆರೋಪದ ಮೇಲೆ ಪಾಕಿಸ್ತಾನದ ಸೇನಾ ಕೋರ್ಟ್ ಮರಣ ದಂಡನೆಯನ್ನು ವಿಧಿಸಿತ್ತು. ಅದನ್ನು ಪ್ರಶ್ನೆ ಮಾಡಿ ಭಾರತ ಸರ್ಕಾರ ಅಂತಾರಾಷ್ಟ್ರೀಯ ಕೋರ್ಟ್ ಮೆಟ್ಟಿಲೇರಿತ್ತು. ಅದರಿಂದ ಕುಲಭೂಷಣ್ ಜಾಧವ್ಗೆ ಭಾರತದಿಂದ ರಾಜತಾಂತ್ರಿಕ ನೆರವು ಕೊಡೋ ಅವಕಾಶ ತೆರೆದುಕೊಂಡಿತ್ತು. ಆದರೆ ಬಹಳ ದಿನಗಳಿಂದ ಕುಲಭೂಷಣ್ ಜಾಧವ್ ಬಗ್ಗೆ ಸುಳಿವನ್ನ ಪಾಕಿಸ್ತಾನ ಬಿಟ್ಟುಕೊಟ್ಟಿಲ್ಲ. ಪಾಕಿಸ್ತಾನದ ಯಾವುದೋ ಜೈಲಿನಲ್ಲಿ ಅವರನ್ನು ಇರಿಸಲಾಗಿದೆ ಅನ್ನೋದನ್ನೇ ನಂಬಬೇಕಾದ ಸ್ಥಿತಿ ಇದೆ. ಈ ನಡುವೆ ಕುಲಭೂಷಣ್ ಅಪಹರಣಕ್ಕೆ ಕಾರಣವಾಗಿದ್ದ ಪಾಕಿಸ್ತಾನದ ಮಾಸ್ಟರ್ ಮೈಂಡ್ ಮುಫ್ತಿ ಶಾ ಮಿರ್ನನ್ನ ಹಂತಕರು ಶೂಟ್ ಮಾಡಿದ್ದಾರೆ. ಪಾಕಿಸ್ತಾನದ ಗುಪ್ತಚರ ಇಲಾಖೆ ISI ಜೊತೆ ಕೈಜೋಡಿಸಿ ಇರಾನ್ನಿಂದ ಕುಲಭೂಷಣ್ರನ್ನ ಮುಫ್ತಿ ಕಿಡ್ನಾಪ್ ಮಾಡಿಸಿದ್ದ. ಬಲೂಚಿಸ್ತಾನದ ತರ್ಬಾತ್ನಲ್ಲಿ ಶುಕ್ರವಾರ ರಾತ್ರಿ ನಡೆದಿರೋ ಅಪರಿಚಿತ ಗನ್ಮ್ಯಾನ್ಗಳು ನಡೆಸಿರೋ ಗುಂಡಿನ ದಾಳಿಯಲ್ಲಿ ಪಾಕಿಸ್ತಾನದ ಸ್ಕಾಲರ್ ಮುಫ್ತಿ ಶಾ ಮಿರ್ ಹತ್ಯೆಯಾಗಿದ್ದಾನೆ. ಮಾನವ ಹಾಗೂ ಶಸ್ತ್ರಾಸ್ತ್ರ ಕಳ್ಳಸಾಗಣೆಯ ಕಾರ್ಯಾಚರಣೆಗಳನ್ನು ಮುಫ್ತಿ ನಡೆಸ್ತಿದ್ದ ಅನ್ನೋ ಆರೋಪಗಳಿವೆ. ತರ್ಬಾತ್ನ ಸ್ಥಳೀಯ ಮಸೀದಿಯೊಂದರಲ್ಲಿ ರಾತ್ರಿಯ ಪ್ರಾರ್ಥನೆಯನ್ನು ಮುಗಿಸಿ ಹೊರಟಿದ್ದ ಆತನ ಮೇಲೆ ಬೈಕ್ಗಳಲ್ಲಿ ಬಂದ ಅಪರಿಚಿತರು ಪಾಯಿಂಟ್ ಬ್ಲ್ಯಾಂಕ್ ರೇಂಜ್ನಲ್ಲಿ, ಅಂದರೆ ತೀರಾ ಹತ್ತಿರದಿಂದ ಹಲವು ಸುತ್ತು ಗುಂಡು ಹಾರಿಸಿದ್ದಾರೆ. ಅವರನ್ನು ತಕ್ಷಣವೇ ಸಮೀಪದ ಆಸ್ಪತ್ರೆಗೆ ದಾಖಲಿಸಲಾಯಿತಾದರೂ ಗಾಯಗಳ ತೀವ್ರತೆಯಿಂದ ಆತ ಬದುಕಿ ಉಳಿಲಿಲ್ಲ. ಮುಫ್ತಿ ಶಾ ಇಸ್ಲಾಮಿಕ್ ಮೂಲಭೂತವಾದಿ ರಾಜಕೀಯ ಪಕ್ಷವಾಗಿರುವ ಜಮಿಯತ್ ಉಲೆಮಿ ಇ ಇಸ್ಲಾಂನ ಸದಸ್ಯನಾಗಿದ್ದ. ಬಲೂಚಿಸ್ತಾನದಲ್ಲಿ ಧಾರ್ಮಿಕ ಭಯೋತ್ಪಾದನೆಯನ್ನು ಹರಡಿಸುವ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದ ಆತ ಬಲೂಚಿಸ್ತಾನದ ಹಲವು ಯುವಕರ ಹತ್ಯೆ ನಡೆಸಿದ್ದ. ಪಾಕಿಸ್ತಾನದ ISI ಸೂಚನೆಯಂತೆ ಯಾರನ್ನೇ ಮುಗಿಸ್ಬೇಕಾದ್ರೂ, ಹೊರ ಜಗತ್ತಿಗೆ ಗೊತ್ತಾಗದಂತೆ ಕತೆ ಮುಗಿಸ್ಬೇಕಾದ್ರೂ, ರಾತ್ರೋರಾತ್ರಿ ಕಿಡ್ನಾಪ್ ಮಾಡಬೇಕಾದ್ರೂ ಮುಫ್ತಿ ಶಾ ಮಿರ್ನ ಕೈವಾಡ ಇತ್ತು ಅಂತ ಹಲವು ಮಾಧ್ಯಮಗಳು ವರದಿ ಮಾಡಿವೆ. ಕಳೆದ ವರ್ಷ 2 ಬಾರಿ ಮಿರ್ನ ಮೇಲೆ ಮಾರಣಾಂತಿಕ ದಾಳಿಗಳು ನಡೆದಿತ್ತಾದರೂ ಆತ ಪ್ರಾಣಾಪಾಯದಿಂದ ಬಚಾವಾಗಿದ್ದ. ಹಲವು ದಿನಗಳಿಂದ ಪಾಕ್ನ ISI ಜೊತೆಗೆ ಆಗಿರುವ ಆಂತರಿಕ ಸಂಘರ್ಷದಿಂದಾಗಿ ISI ನಿರ್ದೇಶನದ ಮೇರೆಗೆ ಯಾರೋ ಮುಫ್ತಿ ಶಾನ ಶೂಟೌಟ್ ಮಾಡಿದ್ದಾರೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಕಳೆದ ವಾರ ಅಷ್ಟೇ JUI ಪಕ್ಷಕ್ಕೆ ಸೇರಿದ ಮೌಲ್ವಿ ಅಮಾನುಲ್ಲಾ ಮತ್ತು ಗುಲಾಂ ಸಾರ್ವರ್ನನ್ನ ಬೈಕ್ನಲ್ಲೇ ಬಂದಿದ್ದ ಆಗಂತಕರು ಟಾರ್ಗೆಟ್ ಮಾಡಿ ಶೂಟ್ ಮಾಡಿದ್ರು. ಇನ್ನು ಬಲೂಚಿಸ್ತಾನದಲ್ಲಿ ಹೋರಾಟಗಳನ್ನು ನಡೆಸ್ತಿರೋವರ ಬಗ್ಗೆ ಪಾಕಿಸ್ತಾನ ಸೇನೆಗೆ ಗುಪ್ತಚರ ಮಾಹಿತಿಯನ್ನ ಮುಫ್ತಿ ಶಾ ಮೀರ್ ಒದಗಿಸ್ತಿದ್ದ. ಹಾಗೆ ಪಾಕ್ ಸೇನೆಯ ಸೂಚನೆ ಮೇಲೆ ಶಿಕ್ಷಕ ಸೇರಿದಂತೆ ಹಲವು ಜನರ ಹತ್ಯೆ ನಡೆಸಿದ್ದ.
2016ರ ಮಾರ್ಚ್ನಲ್ಲಿ ಮಿರ್ನ ಪ್ಲಾನಿಂಗ್ ಪ್ರಕಾರ ಭಾರತದ ಉದ್ಯಮಿ ಮತ್ತು ಭಾರತೀಯ ನೌಕಾಪಡೆಯ ಮಾಜಿ ಅಧಿಕಾರಿ ಕುಲ್ಭೂಷಣ್ರನ್ನ ಇರಾನ್ ಮತ್ತು ಪಾಕಿಸ್ತಾನದ ಗಡಿ ಭಾಗದಿಂದ ಅಪಹರಣ ಮಾಡಲಾಗಿತ್ತು. ಜೈಷ್ ಅಲ್ ಅದಲ್ ಉಗ್ರ ಸಂಘಟನೆಯ ಮುಲ್ಲಾ ಒಮರ್ ಇರಾನಿಯ ತಂಡ ಕುಲ್ಭೂಷಣ್ರನ್ನ ಕಿಡ್ನಾಪ್ ಮಾಡಿ ಪಾಕಿಸ್ತಾನದ ಸೇನೆಗೆ ಒಪ್ಪಿಸಿದ್ರು. ಈ ಕಾರ್ಯಾಚರಣೆಯಲ್ಲಿ ಹಲವು ಮಂದಿ ಭಾಗಿಯಾಗಿದ್ರು ಅನ್ನೋ ಅನುಮಾನವಿದೆ. 2020ರಲ್ಲೇ ISIನಿಂದ ಒಮರ್ ಇರಾನಿಯ ಹತ್ಯೆಯೂ ಆಗಿದೆ. ಈಗ ಮುಫ್ತಿ ಶಾ ಮಿರ್ನ ಕತೆ ಮುಗಿದಿದೆ. ಭಾರತೀಯ ನೌಕಾಪಡೆಯಿಂದ ಸ್ವಯಂ ಪ್ರೇರಣೆಯಿಂದ ನಿವೃತ್ತಿ ಪಡೆದಿದ್ದ ಕುಲಭೂಷಣ್ ಜಾಧವ್ ಇರಾನ್ನ ಚಬಹಾರ್ನಲ್ಲಿ ಉದ್ಯಮ ನಡೆಸಿದ್ರು. ಆದರೆ ಅವರು ಪಾಕಿಸ್ತಾನದ ವಿರುದ್ಧ ಗೂಢಚಾರಿಕೆ ಮಾಡ್ತಿದ್ದಾರೆ ಅನ್ನೋ ಆರೋಪದ ಮೇಲೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಗಡಿಯ ಮೂಲಕ 2016ರಲ್ಲಿ ಪಾಕಿಸ್ತಾನದ ಸೇನೆಗೆ ಅವರನ್ನು ಒಪ್ಪಿಸಲಾಗಿತ್ತು. ವಿಚಾರಣೆ ನಡೆಸಿದ ಪಾಕಿಸ್ತಾನದ ಮಿಲಿಟರಿ ಕೋರ್ಟ್ ದುಷ್ಕೃತ್ಯಗಳನ್ನು ನಡೆಸೋ ಪಿತೂರಿ ಹಾಗೂ ಗೂಢಚಾರಿಕೆಯ ಆರೋಪಗಳ ಮೇಲೆ 2017ರ ಏಪ್ರಿಲ್ನಲ್ಲಿ ಮರಣದಂಡನೆಯನ್ನು ವಿಧಿಸಿತ್ತು. ಅಂತಾರಾಷ್ಟ್ರೀಯ ಕೋರ್ಟ್ನಲ್ಲಿ ಭಾರತದ ಮನವಿಯ ಹಿನ್ನೆಲೆ ಮರಣದಂಡನೆ ಬಗ್ಗೆ ಮರುಪರಿಶೀಲನೆ ನಡೆಸುವಂತೆ ಸೂಚನೆ ಕೊಡಲಾಗಿತ್ತು. ಆದರೆ ಪಾಕಿಸ್ತಾನದಿಂದ ಭಾರತದ ಮನವಿಗಳಿಗೆ ಮನ್ನಣೆ ಸಿಗ್ತಾ ಇಲ್ಲ. ಕಾನೂನು ಹೋರಾಟಕ್ಕೆ ಸರಿಯಾದ ಅವಕಾಶ ಮಾಡಿಕೊಡ್ತಿಲ್ಲ. ಅವರು ಹೇಗಿದ್ದಾರೆ ಅನ್ನೋದನ್ನು ಪಾಕಿಸ್ತಾನ ಭಾರತಕ್ಕೆ ಬಿಟ್ಕೊಡ್ತಾ ಇಲ್ಲ. ಈ ನಡುವೆ ಬಲೂಚಿಸ್ತಾನದಲ್ಲಿ ನಡೀತಿರೋ ಜನರ ಕಣ್ಮರೆಗಳು ಹಾಗೂ ಶೂಟೌಟ್ಗಳು ಭಾರಿ ಚರ್ಚೆಗೆ ಗ್ರಾಸವಾಗಿವೆ.